ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಿಜಾಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಬಳಗಾನೂರ ಗ್ರಾಮದ ಬಡ ಕುಟುಂಬದಲ್ಲಿ ಜನಿಸಿದ ಅಪ್ಪಟ ಅಂಬೇಡ್ಕರ್ ವಾದಿ, ಪುಸ್ತಕ ಪ್ರೇಮಿ ಸೀದಪ್ಪ ನಿಂಗಪ್ಪ ಹೊಸಮನಿ ಅವರ ಸಾಧನೆ ಇಂದು ಬಳಗಾನೂರ ಗ್ರಾಮಕ್ಕೆ ಹೆಮ್ಮೆ ತರುವಂತಹ ಕೆಲಸವಾಗಿದೆ. ಇತ್ತೀಚೆಗೆ ನಡೆದ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದ ನಲವತ್ತೆರಡನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಡಾಕ್ಟರ್ ಸಿದ್ದಪ್ಪ ಹೊಸಮನಿ ಸಿರಿಗನ್ನಡ ವೇದಿಕೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿದ್ದಪ್ಪ ಹೊಸಮನಿ ಅವರು ಮಂಡಿಸಿದ ಡಾಕ್ಟರ್ ಕೆಆರ್ ದುರ್ಗದಾಸ ಅವರ ಸಾಹಿತ್ಯ ಅಧ್ಯಯನಕ್ಕೆ doctorate ಪದವಿಯನ್ನ ನೀಡಿದ್ದಾರೆ. ಪದವಿಯನ್ನ ಕುಲಪತಿ ಪ್ರೊಫೆಸರ್ ದಯಾನಂದ್ ಅಗಸರ, ವಾರಣಾಸಿ ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ಸುನೀಲ್ ಕುಮಾರ್ ಸಿಂಗ್ ಪ್ರದಾನವನ್ನ ಮಾಡಿದ್ದಾರೆ. doctorate ಪಿಎಚ್ಡಿ ಪದವಿ ಪಡೆದದ್ದಕ್ಕಾಗಿ ಮತ್ತು ಬಾಬಾ ಸಾಹೇಬರ ಹಾಗೂ ಪೂರ್ವಿಕರನ್ನ ಪ್ರತಿಕ್ಷಣವೂ ಚಿಂತಿಸುವ, ಪ್ರಚಾರಪಡಿಸುವ ನಿಮಗೆ ಉನ್ನತ ಮಟ್ಟದ ಯಶಸ್ಸು ಸಿಗಲೆಂದು ಹಾರೈಸಿದ ಬಳಗಾನೂರಿನ ಸಮಸ್ತ ಗುರು ಹಿರಿಯರು, ವಿಶೇಷವಾಗಿ ಯುವಕ ಮಿತ್ರರು ಶುಭ ಹಾರೈಸಿದರು. ವರದಿ ಉಸ್ಮಾನ ಬಾಗವಾನ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ತಾಳಿಕೋಟೆ. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.